सर्वमङ्गलमाङ्गल्ये शिवे सर्वार्थसाधिके शरण्ये त्र्यम्बके गौरी नारायणी नमोऽस्तु ते।
ನಾನು ಬೈಂದೂರು ತಾಲೂಕು ಕರ್ಗಾಲ್ ಗ್ರಾಮದ ಭಗವತಿ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಆಡಳಿತ ಮುಕ್ತೇಶ್ವರನಾಗಿ ಎರಡು ಮಾತನಾಡಲಿಕ್ಕೆ ಇಚ್ಛೆ ಪಡ್ತೀನಿ. ನಮ್ಮ ಕೇಂದ್ರ ಸರ್ಕಾರದ ಸಂಸದರಾದ BYRaghavendra ಅವರು ನಮ್ಮ ಜೀರ್ಣೋದ್ಧಾರ ಕಾರ್ಯಕ್ಕೆ ಐವತ್ತು ಲಕ್ಷ ರೂಪಾಯಿ ಅನುದಾನವನ್ನು ಮಂಜೂರು ಮಾಡಿ ಬಿಡುಗಡೆ ಮಾಡಿ ನಮಗೆ ಸಹಕಾರ ನೀಡಿದ್ದಾರೆ. ಮುಂದೆ ಅವರು ರಾಜಕೀಯ ಜೀವನ ಯಶಸ್ವಿಯಾಗಿ ಮುಂದುವರಿಯಲಿ ಅಂತ ನಾನು ಹೇಳ್ತೇನೆ.
नारायणी नमोऽस्तु ते।
ಉಪ್ಪುಂದ ನಿವಾಸಿಯಾದ ಭರತ್ ಪೂಜಾರಿಯಾದ ನಾನು ಶ್ರೀ ಮಹಾಸತಿ ಸಹಪರಿವಾರ ದೇವಸ್ಥಾನದ ಜೀರ್ಣೋದ್ಧಾರ ಜೀರ್ಣೋದ್ಧಾರಕ್ಕಾಗಿ ಶ್ರೀ ಮಾನ್ಯ ಸಂಸದರಾದ BYRaghavendra ಅವರ ಮೂವತ್ತು ಲಕ್ಷ ಅಮೌಂಟ್ ಅನ್ನು ಅನುದಾನವಾಗಿ ನೀಡಿರುತ್ತಾರೆ. ಇದಕ್ಕೆ ಅವರು ನಮ್ಮ ದೇವಸ್ಥಾನದ ಪರವಾಗಿ, ಊರಿನ ಪರವಾಗಿ ತುಂಬ ಹೃದಯ ಧನ್ಯವಾದಗಳು.
ನನ್ನ ಹೆಸರು ಮಂಜೆ ಪೂಜಾರಿ, ಎಳ್ದಿದ್ದ ಹೊನ್ನು ಮನೆ, ನಾಲ್ಕು ಕೋಟಿ ಚೆನ್ನಯ್ಯ ಗರಡಿ ನಾಲ್ಕಟ್ಟೆ ಎಡ್ತ್ರೆ. ಇದನ್ನ ಇದರ ಜೀರ್ಣೋದ್ಧಾರಕ್ಕೆ ನಮ್ಮ ಸಂಸದರಾದ Raghavendra ಇವರಿಗೆ ಹತ್ತು ಲಕ್ಷ ಹಣವನ್ನು ನಮ್ಮ ಗರಡಿಗೆ ಕೊಟ್ಟಿದ್ದಾರೆ. ನಮ್ಮ ಭಕ್ತವೃಂದದ ಪರವಾಗಿ, ಎಲ್ಲರ ಪರವಾಗಿ ನಾನು ಅವರಿಗೆ ವಂದನೆಗಳನ್ನು ಹೇಳುತ್ತೇನೆ.